ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಮಾನಂದವಾಡಿ ರಸ್ತೆಯ ಕೇಂದ್ರ ರೇಷ್ಮೆ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆಯಲ್ಲಿ ರೇಷ್ಮೆ ಹಾಗೂ ರೇಷ್ಮೆ ಉದ್ಯಮಕ್ಕೆ ಸಂಬಂಧಿಸಿದ ಇಪ್ಪತ್ತೆಂಟು ದಿನಗಳ ಅಂತಾರಾಷ್ಟ್ರೀಯ ತರಬೇತಿ ಕಾರ್ಯಾಗಾರ ಆರಂಭವಾಯಿತು. ಈ ಸಂದರ್ಭದಲ್ಲಿ Doctor P Deepa, Doctor S Mantiramurthy, Padmanabha Nayak, Doctor K N Madhusudan, Doctor L Kusuma, Doctor M S Ranjini ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
So this high-tech training program on sericulture silk industry, we started during two thousand fourteen at this institute, the Premier Institute of Seric- Mulberry Sericulture. Um, and one more institute having the C S T R I for post technology. Central Silk Board conducting the two training program under M E A, for support of M E A, two program for sericulture industry, one post cocoon and pre-cocoon. Pre-cocoon will be this C S R T Mysore, post cocoon technology C S T R I Bangalore. Two institute conducting. Till now we conduct around two forty uh, person from the thirty, thirty-two countries. And this major part of this uh, important program is, sir, we will be teaching them in practical, theoretical, and there is the ex excursion tour also. They will be visiting the industrial and moreover the where the stakeholders are doing practical sericulture, they are also visiting. In that way, it beneficial to the, they are learning the sericulture as well as the they can learn the research aspect also, so that they can carry forward the country, they can undertake research, they can implement the transfer of technology, and they can go for any exchange of collaboration also, it is possible. Anything, sir? Ah, sir. My sir, namaste, sir. Ah, Doctor Mandiramurthy, Director Technical, Central Silk Board.
ನಾನು ಡಾಕ್ಟರ್ ಮಧುಸೂದನ್. ಇವತ್ತು ನಾವು C S B C S R N T ಮೈಸೂರಿಂದ ಒಂದು ಅಂತಾರಾಷ್ಟ್ರೀಯ ತರಬೇತಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇಲ್ಲಿ ಏಳು ದೇಶಗಳಿಂದ ಜನ ಬಂದಿದ್ದಾರೆ. ನಾವು ರೇಷ್ಮೆ ಕೃಷಿಲಿ ಯಾವುದೋ ಅತ್ಯುನ್ನತ ತರಬೇ ತಂತ್ರಜ್ಞಾನ ಇದೆ, ಅದನ್ನು ಆ ಆ ಏಳು ದೇಶಗಳಿಗೆ ನಾವು ಮಾಹಿತಿ ಕೊಟ್ಟು ಅವ್ರನ್ನ ಈ ವಿಚಾರಗಳಲ್ಲಿ ಪರಿಣಿತಿ ನೀಡಿ ಮತ್ತೆ ಅವರನ್ನ ಅವ್ರ ದೇಶದಲ್ಲಿ ಅದನ್ನ ಮುಂದುವರ್ಸೋಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದೀವಿ. ಒಂದನೇದು. ಎರಡನೇದು ಏನು ಅಂತಂದ್ರೆ, ಈಗ ಇದು ಇದು ಒಂದು ಕೊಲಾಬ್ರೇಷನ್ ಪ್ರಾಜೆಕ್ಟ್ ಆಗಿರೋದ್ರಿಂದ, ಪ್ರೋಗ್ರಾಮ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ಏಳು ದೇಶಗಳ ಜೊತೆಗೆ ನಾವು ಒಂದು ತಂತ್ರಜ್ಞಾನದ ವಿಚಾರವಾಗಿ ಅಥವಾ ಪ್ರಾಜೆಕ್ಟ್ಗಳ ವಿಚಾರವಾಗಿ ಒಂದು ಪರಸ್ಪರವಾಗಿ ಒಂದು ಹೊಂದಾಣಿಕೆ ಮಾಡ್ಕೊಂಡು ಪ್ರಾಜೆಕ್ಟ್ ಮಾಡಬೇಕು ಅಂತ ಒಂದು ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್ ಏನೋ ಆಸೆ ಇದೆ, ಅದ್ರ ಪ್ರಕಾರವಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಗೆಸ್ಟ್ ಯಾರು ಬಂದಿದ್ರು ಸರ್? ಗೆಸ್ಟ್ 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 ಯಾರು ಬಂದಿದ್ರು?
ಈಗ ಗೆಸ್ಟ್ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಎಸ್ ಮಂದಿರಮೂರ್ತಿಯವರು, ನಮ್ಮ ಕೇಂದ್ರೀಯ ರೇಷ್ಮೆ ಮಂಡಳಿಯ ಡೈರೆಕ್ಟರ್ ಟೆಕ್ನಿಕಲ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಮತ್ತು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪಿ, ನಮ್ಮ ಸಂಸ್ಥೆಯ ನಿರ್ದೇಶಕರಾದಂಥ ಡಾಕ್ಟರ್ ಪಿ ಅವರು, ಡಾಕ್ಟರ್ ದೀಪಾ ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ರು, ಈ ಕಾರ್ಯಕ್ರಮ ನಡೆಸಲು ಸಹಾಯ ಮಾಡಿದ್ದಾರೆ. ಮತ್ತೆ ಮತ್ತೆ ರೇಷ್ಮೆ ಮಂಡಳಿಯ ವಿದೇಶಾಂಗ ವ್ಯವಹಾರಗಳನ್ನ ನೋಡ್ಕೋತಾ ಇರೋ ಮಿಸ್ಟರ್ ಪದ್ಮನಾಭ ನಾಯಕ್ ಅವರು ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಪದ್ಮನಾಭ ನಾಯಕ್ ಅಂತ. ಆ, ನಾನು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇಲ್ಲಿ ಅಸಿಸ್ಟೆಂಟ್ ಸೆಕ್ರೆಟರಿ ಟೆಕ್ನಿಕಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಫಾರಿನ್ ಅಫೇರ್ಸ್ ಡಿವಿಷನ್ನ ನೋಡ್ತಾ ಇದ್ದೀನಿ. ಜೊತೆಗೆ ನಾನು ಪ್ರೋಗ್ರಾಮ್ ಕೋರ್ಡಿನೇಟರ್ ಆಗಿ ಇಂಟರ್ನ್ಯಾಷನಲ್ ಸೆರಿಕಲ್ಚರಲ್ ಕಮಿಷನ್, ಇದೊಂದು ಇಂಟರ್ ಗವರ್ಮೆಂಟಲ್ ಆರ್ಗನೈಸೇಷನ್, ಇಪ್ಪತ್ತ್ಮೂರು ಕಂಟ್ರಿ ದೇಶಗಳು ಅದರಲ್ಲಿ ಮೆಂಬರ್ ಆಗಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಕೋರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ದಿಸ್ ಈ program I T C Indian Technical and Economic Cooperation Programme. ಇದು ಬಂದು Ministry of External Affairs, Government of ಇಂಡಿಯಾದು ಒಂದು ಫ್ಲಾಗ್ಶಿಪ್ ಪ್ರೋಗ್ರಾಮ್ ಒಳಗೆ ಆ, ನಾವು ಎರಡು ಸಾವಿರ ಹದಿನಾಲ್ಕಿಂದ ಈ ಪ- ತರಬೇತಿ, ಇಂಟರ್ನ್ಯಾಷನಲ್ ತರಬೇತಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದರಲ್ಲಿ ಇವತ್ತವರೆಗೆ ಇದು ಏಳನೇ batch, Mysuru sir Central Sericulture Research and Training Institute ಇಲ್ಲಿ ಇದು ಏಳನೇ ಬ್ಯಾಚ್. ಆರನೇ ಬ್ಯಾಚ್ ಇಲ್ಲಿ ನಾವು ಆರು ಬ್ಯಾಚ್ ಇಲ್ಲಿ ನೂರ ಮೂವತ್ತೆರಡು ಜನನ ಇಪ್ಪತ್ತೆರಡು ದೇಶಗಳಿಂದ ತರಬೇತಿನ ಕೊಟ್ಟಿದ್ದೀವಿ. ಇದ್ರದ್ದು ಉದ್ದೇಶ ಏನಂದ್ರೆ, ರೇಷ್ಮೆ ಬೇರೆ ದೇಶಗಳು ಇಲ್ಲಿ ಹೆಂಗೆ ಅಭಿವೃದ್ಧಿ ಆಗಬೇಕು, ನಮ್ಮ ಆ, ಭಾರತ ಸರ್ಕಾರದ ನಿಯಮದೊಳಗೆ ನಮ್ಮ ದೇಶದಲ್ಲಿ ಏನಿದೆ, ನಾವು ಬೇರೆ ಜೊತೆಗೆ ಬಂಧುತನ ಬೆಳೆಸಬೇಕು, ಅವರಿಗೆ ಸಹಾಯ ಮಾಡಬೇಕು, ಅವರು ಹ್ಯೂಮನ್ ರಿಸೋರ್ಸ್ನ ನಾವು ಡೆವಲಪ್ ಮಾಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ತಂತ್ರಜ್ಞಾನನ ಅವರಿಗೆ ಕೊಡಬೇಕು. ಬೇರೆ ದೇಶಗಳು ಇಲ್ಲಿ ಈ ಥರ ರೇಷ್ಮೆನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಆ, ಇದೊಂದು ಕಾರ್ಯಕ್ರಮ. ಆ, ಇದು ಓನ್ಲಿ ಇದೆ ಅಂತ ಇಲ್ಲ, ಈ ಥರ ವಿಭಿನ್ನ ಕಾರ್ಯಕ್ರಮಗಳು ಬೇರೆ ಬೇರೆ ಕ್ಷೇತ್ರಗಳು ಇಲ್ಲಿ ಆಗ್ತಾ ಇದೆ. ರೇಷ್ಮೆ ಇಲ್ಲಿ ಈ ಕಾರ್ಯಕ್ರಮನ ಮೈಸೂರಲ್ಲಿ ಮಾಡ್ತಾ ಇದ್ವಿ. ಇದೇ ರೀತಿ ನಮ್ದು ಪೋಸ್ಟ್ ಕೊಕುನ್ ಸೆಕ್ಟರ್ ಇಲ್ಲಿ ಬೆಂಗಳೂರಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ. ಸೊ ನಾವು ಪ್ರತಿ ವರ್ಷ ಎರಡು ಈ ತರ ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಮೈಸೂರಲ್ಲಿ ಆ, ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಇದರಲ್ಲಿ ಮೂವತ್ತು ಜನ ಆ, ಬರ್ತಾರೆ ಪ್ರತಿ ವರ್ಷ, based on the availability of the candidates. So ಈ ವರ್ಷ ಮೂವತ್ತು ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ, ಒಂದು ಹದಿನೆಂಟು, ಸಾರಿ, ಎಂಟು ಕಂಟ್ರಿಯಿಂದ. ಅದರಲ್ಲಿ ಈಜಿಪ್ಟಿಂದ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಮೇಲೆ ಅವರು ಗೌರ್ಮೆಂಟಿಂದ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ ಹದಿನೈದು ಜನ ಬಂದಿದ್ದಾರೆ. ಉಳಿದಿರೋದು ಹದಿನೈದು ಜನ ಸೊ ಏಳು ಕಂಟ್ರಿಯಿಂದ ಬಂದಿದ್ದಾರೆ. ಸೊ ಅವರು ನಾಲ್ಕು ವಾರ, ಒಂದು ಇಪ್ಪತ್ತೆಂಟು ದಿನ ಆ, ಈ ಟ್ರೈನಿಂಗ್ ಇಲ್ಲಿ ಭಾಗವಹಿಸ್ತಾರೆ. ಅವರಿಗೆ ನಾವು ರೇಷ್ಮೆದು ಆ, ರೇಷ್ಮೆ ಬೆಳೆಸೋದ್ರಿಂದ ಶುರು ಮಾಡಿ ಆ, ಯಾವ ರೀತಿ ನಾವು ನೂಲು ತೆಗೆಯೋದು ತನಕ, ಆ, ಗೂಡು ಪ್ರೊಡಕ್ಷನ್ ಮಾಡೋದು, ಆಮೇಲೆ ನೂಲು ತೆಗೆಯೋದು, ರೀಲಿಂಗ್ ಮಾಡೋದು, ಆ ಎಲ್ಲ ಆಪರೇಷನ್ಸ್ ನಾವು ಹೇಳ್ಕೊಡ್ತೀವಿ. ಅವರು ಇದನ್ನ ಕಲ್ತ್ಕೊಂಡು ಹೋಗಿ ಅವ್ರ ದೇಶದಲ್ಲಿ ಯಾವ ರೀತಿ ಇದನ್ನ ಆ, ಅಭಿವೃದ್ಧಿ ಮಾಡಬೇಕು ಅದನ್ನ ಅವ್ರಿಗೆ ನಾವು ಹೇಳ್ಕೊಡ್ತೀವಿ. ಪ್ರಾಜೆಕ್ಟ್ ಫಾರ್ಮುಲೇಷನ್ ಮಾಡೋದು ಹೇಗೆ, ಆಮೇಲೆ ಬೇರೆ ಬೇರೆ ಆ, ಇದನ್ನ ಅಡಾಪ್ಟ್ ಹೇಗೆ ಮಾಡ್ಕೊಳ್ಳೋದು. ಇನ್ನು ಫ್ಯೂಚರಲ್ಲಿ ಇದು ನಮಗೆ ನಮ್ಮ ದೇಶ ಜೊತೆಗೆ ಅವ್ರಿಗೆ ಒಂದು ಒಳ್ಳೆ ಸಂಬಂಧನ ಬೆಳೆಸೋಕೆ, ಜೊತೆಗೆ ಒಂದು ಕೊಲಾಬರೇಟಿವ್ ಡೆವಲಪ್ಮೆಂಟ್, ನಾವು ಇನ್ಕ್ಲೂಸಿವ್ ಗ್ರೋತ್ ಅಂತ ಏನು ಹೇಳ್ತೀವಿ, ಎಲ್ಲರೂ ಸೇರಿಸಿ ರೇಷ್ಮೆನ ನಮ್ಮ ವಿಶ್ವದಲ್ಲಿ ಬೆಳೆಸೋಣ ಅಂತ ಒಂದು ಅಭಿಪ್ರಾಯದಿಂದ ಸರ್ಕಾರದ ಇದೊಂದು ಪ್ರಯಾಸ ಆ ಪ್ರಯಾಸ. ಅದಕ್ಕೆ ನಾವು ಎಲ್ಲರೂ ಕೈ ಜೋಡಿಸಿ ಇದು ಮಾಡ್ತಾ ಇದ್ದೀವಿ.
So ಈ ಟ- ತರಬೇತಿನ ಒಂದು ತಿಂಗಳ ತನಕ ಇರ್ತದೆ. So last thirtieth of this month will have the valedictory also. So this is a continued program. That's all. Thank you.
Good morning. I am Sarah M. Ravelo from the Philippines, and uh, we are expecting a lot, and we thank uh, especially the, the I T E C to choose us in this training, and this really helped us, especially in our country. We have uh, established the uh, research center for sericulture and silk industry, and yeah, we have, uh, we are expecting a lot from this training. So to improve what we have learned and to conduct uh, research, extension, and uh, production, especially in our institution. And of course, uh, we are expecting help also from this, uh, yeah, from I T E C and from this industry to really help our country to improve more and support, yeah, the, the silk industry in our country. Yeah, I think that's all.
What's your name? What's your name?
Sarah Ravelo from the Philippines.
Which country?
Philippines.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.